ಮುಳಬಾಗಿಲು ತಾಲೂಕಿನ ಜನತೆಗೆ ಸಿಹಿ ಸುದ್ದಿ. ವಿಶೇಷವಾಗಿ ಎನ್ ವಡ್ಡಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಇದು ಸಿಹಿ ಸುದ್ದಿ. ದಿನಾಂಕ 12-2-2024ರಂದು ಎನ್ ವಡ್ಡಹಳ್ಳಿ ಎಪಿಎಂಸಿ ಮಾರುಕಟ್ಟೆಯ ಎದುರು ಉದ್ಘಾಟನೆಯಾಗಲಿದೆ MG Mart. ಸಾರ್ವಜನಿಕರ ಅನುಕೂಲಕ್ಕಾಗಿ ಮತ್ತು ಕಡಿಮೆ ದರಗಳಲ್ಲಿ ನಿಮ್ಮ ಮನೆಗೆ ಬೇಕಾಗಿರುವ ದಿನಸಿ ವಸ್ತುಗಳು, ದಿನನಿತ್ಯ ಬಳಕೆಯ ಪದಾರ್ಥಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು, ಕಾಸ್ಮೆಟಿಕ್ ಐಟಂಗಳು ಮತ್ತು ಎಲ್ಲ ರೀತಿಯ ಗ್ರಾಸರಿ ವಸ್ತುಗಳು ಲಭ್ಯವಾಗಲಿದೆ. 12 ಫೆಬ್ರವರಿಗೆ ಉದ್ಘಾಟನೆಯಾಗಲಿರುವ MG Mart ಮಳಿಗೆಯಲ್ಲಿ ವಿವಿಧ ಡಿಸ್ಕೌಂಟ್ ಆಫರ್ಗಳನ್ನು ಮಳಿಗೆಯ ಮಾಲೀಕರಾದ MG Gopal ರವರು ನೀಡಲಿದ್ದಾರೆ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಇದು ರೈಸ್ ಎಲ್ಲ ಎಲ್ಲ ಬ್ರಾಂಡು ರೈಸ್ ಇದೆ. ಒಂದೊಂದು ಸಲ ನೋಡ್ಕೊಳ್ಳಿ, ಒಂದು ಒಳ್ಳೆ ರೇಟಿಗೆ ಸಿಗ್ತದೆ ರೈಸ್ ಎಲ್ಲ. ಒಂದು ಸಲ ವಿಸಿಟ್ ನೋಡಿ ಮತ್ತೆ ಅವರು ನೋಡಿದ್ರೆ ಮತ್ತೆ ಬರೋಂಥ ಒಂದು ರೇಟಿಗೆ ಕೊಡ್ತಾ ಇದ್ದೀವಿ ರೈಸು ಎಲ್ಲ. ಮತ್ತು ಇವೆಲ್ಲ ಬಂದು ಎಲ್ಲ ಒಳ್ಳೆ ಡಿಸ್ಕೌಂಟ್ ಇದೆ ಎಲ್ಲವೇ ಎಲ್ಲ. ಇದೆಲ್ಲ ಬಂದು 7 ಕೆಜಿಗೆ 3 ಕೆಜಿ ಫ್ರೀ. ಇವೆಲ್ಲ ಒಳ್ಳೆ ಎಲ್ಲ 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 ಆಫರ್ ಇದ್ದಾವೆ ಎಲ್ಲ ಐಟಮ್ ಎಲ್ಲ ಫುಲ್ಲು. ಮತ್ತು ಇವೆಲ್ಲ ಬಂದು 90% ಡಿಸ್ಕೌಂಟು. ಈ ಸೂಟ್ ಕೇಸು ಇವೆಲ್ಲ MRP ಮೇಲೆ 90% ಡಿಸ್ಕೌಂಟು.
MRP ಮೇಲೆ.
ಮತ್ತು ಇವೆಲ್ಲ 50% ಇದ್ದಾವೆ ಎಲ್ಲ.
MRP ಮೇಲೆ.
MRP ಮೇಲೆ 50%. ಆ ಸ್ಟೌವ್ಗಳೆಲ್ಲ ಬಂದು 7,500 ರೂಪಾಯಿ, 3,000 ಚಿಲ್ಲರೆ ಕೊಡ್ತೀವಿ ಅದೆಲ್ಲ. ಟೋಟಲ್ ಅವೆಲ್ಲ ಎಲೆಕ್ಟ್ರಾನಿಕ್ ಇದೆಲ್ಲ ಕುಕ್ಕರ್ಸು ಇವೆಲ್ಲ.
ಮತ್ತು ಇದೆಲ್ಲ?
ಇದೆಲ್ಲ ಪೂಜಾ ಸಾಮಾನು ಇದು ಎಲ್ಲ ಪೂಜೆ ಸಾಮಾನು.
ಎಲ್ಲ ಐಟಮ್ ಪೂಜೆದೆ.
ಒಳ್ಳೆ ಡಿಸ್ಕೌಂಟ್ ಇದೆ ಎಲ್ಲ.
ಹ್ಞೂ ಹ್ಞೂ
10, 20%, 30% ಒಂದೊಂದು ಐಟಮ್ ಮೇಲೆ ಇದೆ, ಡಿಸ್ಕೌಂಟ್ ಇದೆ.
ಹ್ಞೂ ಪ್ರತಿ ಐಟಮ್ ಮೇಲೆ ಡಿಸ್ಕೌಂಟ್ ಇದ್ದೇ ಇರುತ್ತೆ.
ಬದಿ ಒಂದು ಡಿಸ್ಕೌಂಟ್ ಇದ್ದೇ ಇರ್ತದೆ. ಎಲ್ಲ ಐಟಮ್ ಸಿಗ್ತದೆ. ಬಂದರೆ ಮನೆಗೆ ಏನು ಬೇಕೋ ಎಲ್ಲನೂ ಸಿಗ್ತವೆ.
ಇದೆಲ್ಲ ಸರ್?
ಇವೆಲ್ಲ 20% ಎಲ್ಲ ಡಿಸ್ಕೌಂಟ್ ಇರ್ತವೆ ಇವು.
ಪ್ರತಿಯೊಂದು ಐಟಮ್ ಮೇಲೆ ಡಿಸ್ಕೌಂಟ್.
ಪ್ರತಿಯೊಂದು ಐಟಮ್ ಡಿಸ್ಕೌಂಟ್ ಇದೆ.
ಹ್ಞೂ ಹ್ಞೂ
ಇದೆಲ್ಲ 25%, 30% discount MRP ಮೇಲೆ.
ಹ್ಞೂ ಹ್ಞೂ ಸ್ಟೀಲ್ ಐಟಮ್.
ಇದು ಸ್ಟೀಲ್ ಐಟಮ್ ಎಲ್ಲ, ಪಾತ್ರೆ ಇವೆಲ್ಲ, ಕುಕ್ಕರ್ಸು ಎಲ್ಲ.
ಇದ್ರ ಮೇಲೆ ಹೆಂಗೆ ಸರ್ MRP?
ಇವೆಲ್ಲ 50% ಎಲ್ಲ ಆಫರ್ ಇದ್ದಾವೆ, 25% ಆಫರ್ ಇದ್ದಾವೆ MRP ಮೇಲೆ.
ಹ್ಞೂ ಹ್ಞೂ
ಇದೆಲ್ಲ ಸ್ನ್ಯಾಕ್ಸ್ ಐಟಮ್, ಇದೆಲ್ಲ ಫುಲ್ಲು ಎಲ್ಲ ಒಳ್ಳೆ ಬ್ರಾಂಡೆಡೇ ಇದ್ದಾವೆಲ್ಲ,
ಹ್ಞೂ ಹ್ಞೂ
ಎಲ್ಲ ಬ್ರಾಂಡೆಡ್ ಐಟಮ್ಮು.
ನಿಮ್ಮ ಅಂಗಡಿಯಲ್ಲಿ ಬಂದರೆ
ಬಂದರೆ ಎಲ್ಲ ಏನು ಬೇಕು ಎಲ್ಲ ಸ್ನ್ಯಾಕ್ಸಿಂದ ಹಿಡಿದು ಗ್ರಾಸರಿ ಆಗ್ಬೋದು, ವೆಜಲ್ಸ್ ಆಗ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಮು, ಬಟ್ಟೆದು ಇದೆಲ್ಲ ಬಂದು ಒಳ್ಳೆ ಡಿಸ್ಕೌಂಟ್ ರೇಟ್ಗಳಲ್ಲಿದ್ದಾವೆಲ್ಲ.
ಹ್ಞೂ ಹ್ಞೂ ಹೋಲ್ಸೇಲ್ ರೇಟಲ್ಲಿ.
ಹೋಲ್ಸೇಲ್ ರೇಟಲ್ಲಿದ್ದಾವೆ. ಹೋಲ್ಸೇಲ್ ಚಿಲ್ಲರೆ ಅಂಗಡಿಯವರು ಎಲ್ಲ ಚಿಲ್ಲರೆ ಅಂಗಡಿಯವರು ಹಳ್ಳಿಗಳಲ್ಲೆಲ್ಲ ಬಂದು ಎತ್ಕೊಂಡು ಹೋಗ್ತಾವ್ರೆ ಆಲ್ರೆಡಿ. ಇವಾಗ ನಾವು 12ನೇ ತಾರೀಕು GRAND OPENING ಇದೆ, ಇವಾಗ ಟ್ರೈಲ್ ಬಿಟ್ಟಿದ್ದೀವಿ.
ಹ್ಞೂ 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 ಅಂದರೆ ಸರ್, ಈಗ ನೀವು ಈ ಚಿಲ್ಲರೆ ಅಂಗಡಿಯವ್ರು ಇದ್ದಾರಲ್ವ, ಅವ್ರಿಗೆ ಹೋಲ್ಸೇಲ್ ಕೊಡ್ತೀರಾ?
ಹಾಂ ಹಾಂ ಹೌದು, ಹೋಲ್ಸೇಲ್ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಹೋಲ್ಸೇಲು ಎತ್ಕೊಂಡು ಹೋಗ್ತಾ ಇದ್ದಾರೆ ಹೋಲ್ಸೇಲು.
ಹ್ಞೂ ಹ್ಞೂ
ಮತ್ತು ಇವೆಲ್ಲ ಡಸ್ಟ್ಬಿನ್ ಕವರ್ಸು ಎಲ್ಲ 50% ಡಿಸ್ಕೌಂಟಲ್ಲಿದ್ದಾವೆ.
ಹ್ಞೂ
ಅವು ಈ ಹೋಟೆಲ್ದು ಪ್ಯಾಕಿಂಗ್ದು ಇವೆಲ್ಲ ಬಂದು ವಾಟರ್ ಬಾಟ್ಲೆಲ್ಲ ಇವೆಲ್ಲ ಬಂದು ಇವೆಲ್ಲ 300-350 ರೂಪಾಯಿಗೆಲ್ಲ ಸಿಗ್ತವೆ ಇವು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕಾಸ್ಟೇ ಜಾಸ್ತಿ, ಅದು ನಮ್ಮ ಇದಕ್ಕೆ ಒಂದು ತಕ್ಕಂಗೆ ಎಲ್ಲ ಕಮ್ಮಿ ರೇಟ್ಗೆ ಹಾಕಿದ್ವಿ.
ಹ್ಞೂ
ಇದೆಲ್ಲ ಯೋಗ ಮ್ಯಾಟ್ಸ್ ಎಲ್ಲ ಇದೆ, ಯೋಗ ಮ್ಯಾಟ್ಸು.
ಹ್ಞೂ ಹ್ಞೂ
ಇದು ಫ್ರಿಜ್ಜುಗಳು ಎಲ್ಲ ಆನ್ಲೈನ್ ರೇಟ್ ಕೊಡ್ತಾಯಿದ್ದೀವಿ ಎಲ್ಲ ಫ್ರಿಜ್ಜು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ,
ಈಗ ಬಂದು ಯಾರಾದರೂ ನೋಡಿದ್ರೆ ಆನ್ಲೈನ್ ಚೆಕ್.
ನೋಡಿದ್ರೆ ಚೆಕ್ ಮಾಡಿ ಬಾಪಲ್ಲೇ ತೆಗೆ. ಏ ಹ್ಞೂ ಎಲ್ಲ ಪಕ್ರ ಪಕ್ರ ಅಟ್ಲ. ಇದೆಲ್ಲ ನೋಡಿ, ಎಲ್ಲ ವಾರಂಟಿ ಗ್ಯಾರಂಟಿ ಎಲ್ಲ ಇದೆ.
ಹ್ಞೂ ಹ್ಞೂ ಸರ್ವಿಸ್ ಎಲ್ಲ company servicing ಇರುತ್ತೆ.
Company service, company warranty ಇದೆ ಎಲ್ಲದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದೆಲ್ಲ ಇದೆ. ಸೀಲ್ ಇವಾಗ ತೆಗೀತಾ ಇದ್ವಿ.
ಹ್ಞೂ ಇಲ್ಲ, ಕೆಲವರು ಜನ ಅಂದ್ಕೊಳ್ತಾರೆ ಹಳೇದು ಅಂತ.
ಹಾಂ ಹ್ಞೂ ಅದೇ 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 ಎಲ್ಲ ಸೀಲ್ ತೆಗಿತದೆ. ವಾರಂಟಿ ಕಾರ್ಡೆಲ್ಲ ನಾನು ಸೀಲೇ ತೆಗ್ದಿಲ್ಲ ಇವೆಲ್ಲ.
ಹ್ಞೂ ಹ್ಞೂ
ಹಾಂ, ಇವೆಲ್ಲ ಒಂದು ಸೀಲೇ ತೆಗ್ದಿಲ್ಲ.
ಹ್ಞೂ
ಕರೆಕ್ಟ್ಗೆ. ಇದೆಲ್ಲ ವಾಷಿಂಗ್ ಮಿಷಿನ್ 7,500ರಿಂದ 32,500ವರೆಗೂ ಇದೆ.
ಹ್ಞೂ
ಆನ್ಲೈನ್ ರೇಟ್ಗೆ ಕೊಡ್ತಾ ಇದ್ದೀವಿ ಇದೆಲ್ಲ.
ಹ್ಞೂ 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 ಏನು ಸರ್, ಈ ವಡ್ಡಹಳ್ಳಿಯಲ್ಲಿ
ಹಾಂ, ಇದೆಲ್ಲ ಇತ್ತೆ ತೆಗಿ. ಹಾಂ,
ಎಲ್ಲ ಆಲ್ ಇನ್ ಒನ್ ಮಾಡಿದ್ದೀರಲ್ವಾ?
ಹೌದು ಹೌದು ಹೌದು. ಇವಾಗ ಎಲ್ಲ ಬಂದರೆ ಇಲ್ಲೇ ಬಂದು ರೈತರೆಲ್ಲ ಇಲ್ಲೇ ಬಂದು ಹೋಗೋದು ಎಲ್ಲ ಜಾಸ್ತಿ.
ಹ್ಞೂ
ಬೆಂಗಳೂರಿಗೆ ಹೋಗಿ ತರೋಕ್ಕಾಗಲ್ಲ, ಅವ್ರಿಗೂ ಒಂದು ಸೌಕರ್ಯ, ನಮಗೂ ವ್ಯಾಪಾರ ನಡೀತದೆ.
ಹ್ಞೂ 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 ಹ್ಞೂ
ಹಾಂ, ನೋಡಿ, ಫುಲ್ಲು ಹೊಸ ಪೀಸು ಎಲ್ಲ ಐಟಮ್ ಎಲ್ಲ ವಾರಂಟಿ ಕಾರ್ಡು ಎಲ್ಲ ಇರ್ತದೆ.
ಹ್ಞೂ
ಇಲ್ಲಿ ಲೋಕಲಲ್ಲೇ ಅವ್ರಿಗೆ ಬೇಕಾದಾಗ ಪಟ್ಟಂತ ಎತ್ಕೊಂಡು ಬರ್ಬೋದು, ದೂರ ಹೋಗಂಗಿಲ್ಲ. ಬೆಂಗಳೂರಲ್ಲೇ ತಂದರೆ ಪಾಪ ತರಕ್ಕೆ ಮತ್ತೆ ರಿಪೇರಿ ಅಂತ. ಇದು ಸ್ಟೇಷ್ನರಿ, ಇಲ್ಲಿ ಸ್ಟೇಷ್ನರಿ ಇದೆ.
ಸ್ಟೇಷ್ನರಿ ಐಟಮ್ ಇದೆ. ಹ್ಞೂ ಹ್ಞೂ
ಹಿಂಗೆ ಬಂದ್ಬಿಡೋಣ.
ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಕಾಲೇಜು.
ವಿದ್ಯಾರ್ಥಿಗಳಿಗೆ ಎಲ್ಲ ಮಕ್ಕಳಿಗೆ ಎಲ್ಲ ಬಂದು ಇವಾಗ ರೈತರು ಪಾಪ ಬರ್ತಾರೆ, ಮುಳ್ಬಾಲ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ.
ಹ್ಞೂ
ಅದರಿಂದ ಕೆಲವರು ಸ್ಟೇಷ್ನರಿ ಐಟಮು ಇಡಬೇಕು ಅಂತ ಹೇಳಿದ್ರು ಸರ್, ಅದನ್ನು ಇಡ್ತಾ ಇದ್ದೀವಿ ಮಕ್ಕಳಿಗೆಲ್ಲ.
ಹ್ಞೂ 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 ಪ್ರತಿಯೊಂದು ಐಟಮ್ ಸಿಗುತ್ತೆ.
ಹೌದೌದೌದು,
ಹ್ಞೂ ಇದು ಡಿಸ್ಕೌಂಟ್ ಇದೆಯಾ ಸರ್ ಮಕ್ಕಳಿಗೆ?
ಎಲ್ಲ ಕಮ್ಮಿ ರೇಟ್ ಇದೆ ಎಲ್ಲ. ಇವಾಗ ಲಮ್ಸಮ್ ಹಾಕಿ ಆಗ್ತಾ ಇರೋದ್ರಿಂದ ಎಲ್ಲ ಸ್ಟೇಷ್ನರಿದೆಲ್ಲ ಬಂದು ಅವ್ರಿಗೆ ಜಾಮೆಟ್ರಿ ಬಾಕ್ಸ್ ಆಗ್ಬೋದು, ಇವಾಗ್ಬೋದು, ಹಾಂ, ಅವ್ರಿಗೇನು ಬೇಕೋ
ಹ್ಞೂ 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 ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಸಿಗೋ ಐಟಮ್ ಇಲ್ಲಿ ಸಿಗುತ್ತೆ.
ಇಲ್ಲಿ ಸಿಗ್ತದೆ. ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಐಟಮ್ ಸಿಗ್ತದೆ. ಮತ್ತು ಈ ಬರ್ತ್ಡೇದು ಎಲ್ಲ ಗಿಫ್ಟ್ ಐಟ ಇದು ಕ್ಯಾಂಡಲ್ಸು ಬರ್ತ್ಡೇವು ಎಲ್ಲ ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬರ್ತ್ಡೇ ಐಟಮು ಸಿಗ್ತದೆ.
ಪ್ರತಿಯೊಂದು ಐಟಮು ಏನೇನು ಬೇಕು ಎಲ್ಲ ಸಿಗುತ್ತೆ.
ಹಾಂ, ಹೌದೌದು. ನೋಡಿ, ಇದೆಲ್ಲ ಬಂದು ಒಳ್ಳೆ ಇದು ಮಾಡಿದೆ. ಎಲ್ಲ ಸೈಜಸ್ಸು ಎಲ್ಲ ಇದೆ, ಎಲ್ಲನೂ ಡಿಸ್ಕೌಂಟ್ ಇದೆ, ಡಿಸ್ಕೌಂಟ್ ಇದೆ, ಟೋಟಲ್ ಡಿಸ್ಕೌಂಟ್ ಇದೆ ಇದರಲ್ಲೆಲ್ಲ ಫುಲ್ಲು.
ಇದರಲ್ಲಿ ಏನಾದರೂ ಡಿಸ್ಕೌಂಟ್ ಸಿಗುತ್ತೆ? ಹ್ಞೂ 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 ಹ್ಞೂ
ಮತ್ತು ಈ ಓಡ ನಿಲ್ಸಂತೆ ಬಾತ್ರೂಮ್ ಐಟಮ್ಮು,
ಹ್ಞೂ ಹ್ಞೂ ಏನೂ ಇಲ್ಲ ಅಂತಿಲ್ಲ, all in one.
All in one ಎಲ್ಲನೂ ಇದೆ.
ಹ್ಞೂ
ಇಲ್ಲಿ ನೋಡಿ, ಬಂದು ಲಿಕ್ವಿಡ್ ಆಗ್ಬೋದು,
ಹ್ಞೂ
ಸರ್ಪು ಎಕ್ಸೆಲ್ ಆಗ್ಬೋದು, ಫ್ಯಾಮ್ಲಿ ಪ್ಯಾಕ್ ಆಗ್ಬೋದು, ಎಲ್ಲ ಚಿಕ್ಕದು 10 ರೂಪಾಯಿಂದ ಹಿಡಿದು ಎಲ್ಲನೂ ಇದೆ.
ಹ್ಞೂ ಹ್ಞೂ
ಇವಾಗ ದೊಡ್ಡ ದೊಡ್ಡ ಮಾಲ್ಗಳೆಲ್ಲ 10 ರೂಪಾಯಿದಲ್ಲಿ ಇಡಲ್ಲ, ಪಾಪ ತಗೊಂಡು ಹೋಗೋರ್ಗೆ ಆಗಲ್ಲ ಅದು.
ಹ್ಞೂ
ಇಲ್ಲ 10 ರೂಪಾಯಿಂದ 10 ರೂಪಾಯಿ ಐಟಮಿಂದ ಸರ್ಪು ಇದೆಲ್ಲ ಫ್ಯಾಮ್ಲಿ ಪ್ಯಾಕ್ವರೆಗೂ ಇದೆ.
ಹ್ಞೂ
ಮೇಲೆಲ್ಲ ಫುಲ್ಲು ಎಲ್ಲ ಇದೆ,
ಇದು ಆಫರ್ ಸೀಮಿತನಾ ಸರ್, ಕಂಟಿನ್ಯೂ ಇರುತ್ತೆ?
ಎಲ್ಲ ಕಂಟಿನ್ಯೂ ಇರ್ತದೆ, ಸೀಮಿತನೆಲ್ಲ.
ಹಾಂ ಹ್ಞೂ
ಓಪನ್ ದಿವಸ ಸ್ವಲ್ಪ ಇನ್ನೂ ಹೆಚ್ಚಿಗೆ ಕೊಡೋಣ ಅಂತಿದ್ದೀವಿ.
ಹಾಂ ಹಾಂ
ಓಪನ್ ದಿವಸ ಇದು ಇವಾಗ ಏನು ಇದೇ ಬೋರ್ಡ್ ಅದೇ ರೆಗ್ಯುಲರ್ ಇರ್ತದೆ.
ಹ್ಞೂ
ಓಪನ್ ದಿವಸ ಸ್ವಲ್ಪ ಹಾಕೋ ಇದು ಜಾಸ್ತಿ ಕೊಡ್ತೀವಿ ಅವು.
ಹಂಗಂದರೆ 12ನೇ ತಾರೀಕಿಗೆ ಇಲ್ಲಿ ಧಮಾಕ ಆಫರ್.
ಹಾಂ, 12ನೇ ತಾರೀಕು ಇದಿರ್ತದೆ ಎಲ್ಲನೂ.
ಹ್ಞೂ
ಮತ್ತು ಸಾಫ್ಟ್ ಡ್ರಿಂಕ್ಸ್ ಎಲ್ಲ ಫುಲ್ಲು ಸಾಫ್ಟ್ ಡ್ರಿಂಕ್ಸು ಬಂದಿದೆ, ಫುಲ್ಲು ಸಾಫ್ಟ್ ಡ್ರಿಂಕ್ಸ್ ಎಲ್ಲ. ಈ ಕಡೆ ಎಲ್ಲ ಶಾಂಪು ಸೋಪುಗಳು ಎಲ್ಲ ಒಂದು ಒಳ್ಳೆ ರೇಟು ಕೊಡ್ತಾಯಿದ್ವಿ.
ಹ್ಞೂ
ಎಲ್ಲ MRP ಯಾವುದೂ ಇಲ್ಲರಲ್ಲ, MR ಒಂದು 10%,
MRPಗಿಂತ ಕಡಿಮೆನೇ ಇರುತ್ತೆ.
10%, 20%, 50%ವರೆಗೂ ಇದೆ.
ಹ್ಞೂ ಹ್ಞೂ
ಇವೆಲ್ಲ 50%ವರೆಗೂ ಇದ್ದಾವೆ ಎಲ್ಲ ಶಾಂಪುಗಳು ಎಲ್ಲ ಬಂದು ಟೋಟ್ಲಾಗಿ.
ಒಳ್ಳೆ ಡಿಸ್ಕೌಂಟಲ್ಲೇ ಇದಾವೆಲ್ಲ.
ಹ್ಞೂ. ಇದೆಲ್ಲ ಫಾರ್ ಎಕ್ಸಾಂಪಲ್ ಈಗ ಈ ಕೋಲ್ಗೇಟ್ ಇದೆ, ಈ ಕೋಲ್ಗೇಟು ಅಂಗಡಿಯವ್ರಿಗೆ ಕೊಡ್ತೀರಾ ಹೋಲ್ಸೇಲಲ್ಲಿ?
ಹೌದು ಹೌದು, ಅಂಗಡಿಯವ್ರಿಗೆ ಇದೆಲ್ಲ, ಅಂಗಡಿಯವ್ರಿಗೆ ಪ್ಯಾಕ್ ಇದು.
ಹ್ಞೂ ಹ್ಞೂ.
ಇದೆಲ್ಲ ಅಂಗಡಿಯವ್ರಿಗೆ ಪ್ಯಾಕ್, ಅಂಗಡಿಯವ್ರಿಗೂ ಮತ್ತು ಇವ್ರಿಗೂ ಎಲ್ರಿಗೂ ಒಂದು ಇದೆ ಇದು.
ರೇಟು.
ಒಂದೇ ರೇಟು.
ಹ್ಞೂ ಹ್ಞೂ ಹ್ಞೂ.
ನಾರ್ಮಲ್ ಎತ್ಕೊಂಡು ಹೋಗೋರು ಹೋಲ್ಸೇಲ್.
ಹೋಲ್ಸೇಲ್ ಅಂಗಡಿ.
ಹ್ಞೂ, ಎಷ್ಟು ಎತ್ಕೊಂಡ್ರು ಹೋಲ್ಸೇಲ್.
ಹ್ಞೂ
ಯಾವ ಒಂದು ಸಿಂಗಲ್ ಪೀಸ್ ತಗೊಂಡ್ರು ಹೋಲ್ಸೇಲ್ ರೇಟೇ ಕೊಡೋದು ಇದೆಲ್ಲ.
ಹ್ಞೂ ಹ್ಞೂ. ಈ ಹಳ್ಳಿಯಲ್ಲಿ ಅಂಗಡಿಗಳಿರುತ್ತೆ, ಅವ್ರಿಗೆ ತುಂಬ ಹತ್ತಿರ ಆಗೋಯ್ತು ಅನಿಸುತ್ತೆ.
ಹೌದು, ಹತ್ರನೂ ಆಗೋಯ್ತು.
ಹಾಂ.
ನಾವು ಅವರು ಅಂಗಡಿಯಲ್ಲಿ ಇವಾಗ ಏನಾಯ್ತದೆ ಅಂದರೆ, ಅವ್ರು ಇಲ್ಲಿ ರೇಟ್ ನೋಡ್ಬಿಟ್ಟು ಅವ್ರು ಯಾವ್ದು ಬೇಕೋ ಅವ್ರು ಎತ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೇಟ್ ಎಲ್ಲ ಕೇಳಂಗೆ ಇರಲ್ಲ ನಮ್ಮನ್ನು. ಇಲ್ಲೇ ಬೋರ್ಡ್ ಇರ್ತವೆ ಎಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೋಡಿ, ಇಲ್ಲಿ ಪ್ರೈಸ್ ಲಿಸ್ಟ್ ಎಲ್ಲ ಇರ್ತವೆ ಇಲ್ಲಿ.
ಹ್ಞೂ. ಎಲ್ಲ CCTV camera ಎಲ್ಲ ಅಳವಡಿಸಿದೆ.
ಹಾಂ, ಎಲ್ಲ CC camera ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಬ್ರಷ್ ಐಟಮ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಇದು ಗ್ರಾಸರಿ ಐಟಮ್ ಇದೆಲ್ಲ ಫುಲ್ಲು.
ಫುಡ್ ಐಟಮ್ ಎಲ್ಲ.
ಹ್ಞೂ, ಬ್ಯಾಡಿಗೆ ಇದೆಲ್ಲ ಒಂದು ಎಲ್ಲ ಫುಲ್ಲು ಹೋಟೆಲ್ದು ಎಲ್ಲ ಒಂದು ಹೋಟೆಲ್ ಅವರು ಬರ್ತಾಯಿದ್ದಾರೆ.
ಹ್ಞೂ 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 ಹ್ಞೂ. ಈಗಾಗಲೇ ಪ್ರಾರಂಭ ಆಗಿದೆಯಾ ಸರ್?
ಆಗಿದೆ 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 ಆಗಿದೆ, ನಡೀತಾ ಇದೆ.
ಇದೆಲ್ಲ ಪ್ಯಾಕಿಂಗ್ ಎಲ್ಲ ನಿಮ್ಮದೇನಾ ಇದು ಹಿಂಗೆ?
ಟ್ರೈಲ್ ಬಿಟ್ಟು ಇಲ್ಲ, ಎರಡು ಇದೆ, ನಮ್ಮದು ಇದೆ, ಇದೆ ಒಂದಿದೆ.
ಹಾಂ ಹಾಂ ಹಾಂ.
ಮತ್ತು ಒಳ್ಳೆ ಇದು ಖಾರದ ಪುಡಿ ಎಲ್ಲ ಇದು ಗುಂಟೂರಿಂದ ಬರೋದು ಇದು ಎಲ್ಲ ಖಾರದ ಪುಡಿ ಎಲ್ಲ ಒಳ್ಳೆ ಯಾವುದು ಏನಿರಲ್ಲ, ಇದು ಮಾಡಿ ಇಟ್ಟಿರ್ತಾರೆ.
ಖಾರದ ಪುಡಿ. ಹ್ಞೂ ಹ್ಞೂ
ಇದೆಲ್ಲ ಮೇಲೆ ಇದೆಲ್ಲ ಫ್ಲೋ ಏನು ಬೇಕು.
ಹ್ಞೂ. ಇದರಲ್ಲೂ ಡಿಸ್ಕೌಂಟ್ ಇರುತ್ತೆ.
ಹಾಂ, ಎಲ್ಲ ಇಲ್ಲೇ ಇದೆ ನೋಡಿ.
ಹ್ಞೂ
250 ರೂಪಾಯಿ, 149 ರೂಪಾಯಿ ಇಲ್ಲೇ MRP 200 ಇದೆ, 149 ರೂಪಾಯಿ ಕೊಡ್ತಾ ಇದ್ದೀವಿ. 101 ರೂಪಾಯಿ ಸೇವ್ ಅದು.
ಹ್ಞೂ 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 ಹ್ಞೂ. ಎಲ್ಲದರಲ್ಲೂ ಡಿಸ್ಕೌಂಟ್ ಇದೆ ಅಲ್ಲ?
ಹಾಂ ನೋಡಿ, 80 55 ರೂಪಾಯಿ ಇದೆ, ಎಲ್ಲನೂ ಡಿಸ್ಕೌಂಟ್ ಇದೆ.
ಹ್ಞೂ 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 ಹ್ಞೂ. ಬೈ ಒನ್ ಗೆಟ್ ಒನು ಇರುತ್ತೆ ಕೆಲವು.
ಹಾಂ, ಬೈ ಒನ್ ಗೆಟ್ ಒನ್ ಇದೆಯಲ್ಲ, ಬೈ ಒನ್ ಗೆಟ್ ಒನ್ ಇದೆಯಲ್ಲ, ಬೈ ಒನ್ ಗೆಟ್ ಒನ್ ಇದೆ ಎಲ್ಲ, ಬೈ ಒನ್ ಗೆಟ್ ಒನ್ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಇದು ಪ್ಯಾಕಿಂಗ್, ಇದು ಪ್ಯಾಕಿಂಗ್ ಚಾರ್ಜ್ ಎಲ್ಲ ಸೇರಿ ಮಾಡಿರ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ಬಂದರೆ ಲೂಸ್ ಐಟಮ್. ಬನ್ನಿ ಇಲ್ಲಿ, ಇಲ್ಲಿ ಶುಗರು, ಹಾಂ ಶುಗರ್ ಇದು.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಕ್ವಾಲಿಟಿ ಇರುತ್ತೆ.
ಹಾಂ, ಎಲ್ಲ ಕ್ವಾಲಿಟಿ ಇರ್ತದೆ, ನೋಡ್ಕೋಬೋದು, ಅದೇನಿಲ್ಲ.
ಹ್ಞೂ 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 ಹ್ಞೂ.
ಇದು ಬೇಳೆ, ಅದೇ ರೇಟನ್ನು ಇಲ್ಲೇ ಡಿಸ್ಪ್ಲೇ ಆಗಿರ್ತದೆ.
ಜನ ರೇಟ್ ನೋಡ್ಕೊಂಡು ಆರಾಮಾಗಿ ಖರೀದಿ ಮಾಡ್ಬೋದು.
ಅವರು ರೇಟ್ ನೋಡ್ಕೊಳ್ತಾರೆ, ಅವರು ಅವರೇ ಹೇಳ್ತಾರೆ ರೇಟ್ ಜಾಸ್ತಿ, ಇನ್ನೊಂದು ಇನ್ನೊಂದು ಅವರೇ ಫೀಡ್ಬ್ಯಾಕ್ ಎಲ್ಲ ಕೊಡ್ತಾರೆ.
ಹ್ಞೂ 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 ಹ್ಞೂ
ಇದು ಇದು ಇದೆಲ್ಲ ಅವರೇ ಬೆಳೆ. ಹಾಂ, ಇದು
ಹ್ಞೂ
ಇದು ಒಂದು ಇದು ಕಡಲೆ ಬೇಳೆ.
ಹ್ಞೂ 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 ಹ್ಞೂ
ಇವೆಲ್ಲ ರೈಸು ಯಾವ ಥರ ಬೇಕು, ಲೂಸು 5 kg 10 kg ತಗೊಳ್ಳೋರು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಬಂದು ಥರ ಇದು ಇದು ಇದೆಲ್ಲ ಬಂದು ಲೂಸೇ ಇದೆ ಎಲ್ಲ.
ಹ್ಞೂ ಹ್ಞೂ.
ಇದೆಲ್ಲ ಒಂದು ಪ್ಯಾಕಿಂಗಿಂತ 10 ರೂಪಾಯಿ ಕಮ್ಮಿ.
ಕಮ್ಮಿ ಆಗುತ್ತೆ.
ಇದು ಧನಿಯಾ ರೇಟೆಲ್ಲ ಡಿಸ್ಪ್ಲೇ ಇರ್ತದೆ.
ಹ್ಞೂ ಹ್ಞೂ. ಡಿಸ್ಪ್ಲೇ ಇರುತ್ತೆ. ಹ್ಞೂ
ಧನಿಯಾ ಆಗ್ಬೋದು.
ಹ್ಞೂ
ಇದೆಲ್ಲ ಮೆಣಸಿನ, ಇದು ಮೆಣಸಿನ್ಕಾಯಿದು.
ಹ್ಞೂ ಹ್ಞೂ ಹಾಂ, ಅವರೇ ತೂಕ ಮಾಡ್ಕೊಂಡು ಬರ್ಬೋದು.
ಇದೆಲ್ಲ ವೇಯಿಂಗ್ ಇಲ್ಲೇ ಇರ್ತದೆ. ಹೌದು, ಇಲ್ಲೇ ರೇಟ್ ಗೀಟ್ ಎಲ್ಲ ಬಂದ್ಬಿಡ್ತದೆ ಇಲ್ಲಿ.
ಹ್ಞೂ, ರೇಟ್ ಇಲ್ಲ ಡಿಸ್ಪ್ಲೇ ಆಗಿದೆ.
ಹೌದು, ತುಂಬ ಹೊತ್ತು ನಿಲ್ಲಂಗೆ ಏನಿರಲ್ಲ, ಎಲ್ಲ ಲೂಸ್ ಐಟಮ್ಮು.
ಹ್ಞೂ ಹ್ಞೂ ಹ್ಞೂ
ಟೋಟ್ಲಿ 10 ರೂಪಾಯಿ 20 ರೂಪಾಯಿ ಕಮ್ಮಿ ಇರ್ತದೆ ಪ್ಯಾಕಿಂಗು ಇದಕ್ಕೆ. ಇವಕ್ಕೆಲ್ಲ ಪ್ಯಾಕಿಂಗು ಇದಕ್ಕೆ 10-20 ರೂಪಾಯಿ ಕಮ್ಮಿ ಇರ್ತದೆ. ಎಲ್ಲ ಕ್ವಾಲಿಟಿ ಎಲ್ಲ ನೋಡ್ಕೋಬೋದು ಅವರು, ಅವರೇ ಬೇಕಾದರೆ ಚೆಕ್ ಮಾಡಿಕೊಂಡು ಎತ್ಕೋಬೋದು ಅವರು. ನಾವೇನು ಪಟ್ನ ಕಟ್ಬಿಟ್ಟು ಕೊಡೋಂಗೆ ಏನಿರಲ್ಲ. ಹಾಂ, ಇದೆಲ್ಲ ಒಳ್ಳೆ ಇದು ಬಂದಿದ್ದು.
ಪ್ಯಾಕಿಂಗು ಸಿಗುತ್ತೆ, ಲೂಸ್ ಸಿಗುತ್ತೆ.
ಪ್ಯಾಕಿಂಗು ಸಿಗ್ತದೆ, ಲೂಸು ಸಿಗ್ತದೆ, ಅವ್ರಿಗೆ ಏನು ಬೇಕೋ ಎಲ್ಲ ಸಿಗ್ತದೆ. ಇದು ಬೆಲ್ಲ, ಬೆಲ್ಲ ಇದು
ಹ್ಞೂ ಹ್ಞೂ ಹ್ಞೂ
5 ರೂಪಾಯಿ ಏನೋ ರುಚಿ 86 ರೂಪಾಯಿ ಕೊಡ್ತಾಯಿದ್ದೀವಿ
ಹ್ಞೂ ಹ್ಞೂ
ಇದು.
ಹ್ಞೂ
ಇದೆಲ್ಲ ಅಕ್ಕಿ ಒಳ್ಳೆ ಡಿಸ್ಕೌಂಟ್ ಇದೆ.
ಹ್ಞೂ
ಅವರು ರೈತರೇ ಬಂದು ಇವಾಗ ಬಂದು ಬಂದು ಕಸ್ಟಮರ್ಸೇ ಅಕ್ಕಿ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಟೀ ಕಾಫಿ ಪುಡಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಬರ್ತದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ನಾಳೆ ನಾಳೆದು ಓಪನ್ ಒಳಗಡೆ ಬಂದ್ಬಿಡ್ತದೆ ಡ್ರೈ ಫ್ರೂಟ್ಸ್ ಎಲ್ಲ. ಇದೆಲ್ಲ ಸಾಫ್ಟ್ ಡ್ರಿಂಕ್ಸ.
ಹ್ಞೂ
ಇನ್ನು ಇದಕ್ಕೆ ಇನ್ನು ಮೊಸರು ಇದೆಲ್ಲ ಬರ್ತದೆ ಟೋಟ್ಲಾಗಿ.
ಹ್ಞೂ
ಏನೇನು ಬೇಕೋ ಚಪಾತಿ, ಪರೋಟದು, ಮಶ್ರೂಮು ಈ ಥರ ಬಂದ ರೆಡಿಮೇಡ್ ಪರೋಟ ಎಲ್ಲ ಬೇಕು ಅಂತ ಕೇಳ್ತಾ ಇದ್ದಾರೆ, ಅದು ತರಿಸಿ ಇಡ್ತೀವಿ.
ಹ್ಞೂ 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 Ice cream.
Ice cream already ಇದೆ, ಐಸ್ ಕ್ರೀಮ್ ಇದೆ, ಚಾಕ್ಲೇಟ್ಸ್ ಇದೆ.
ಬಿಲ್ಲಿಂಗ್ ಹೆಂಗೆ ಸರ್ ಇಲ್ಲಿ?
ಬಿಲ್ಲಿಂಗ್ ಎಲ್ಲ ಸಿಸ್ಟಮ್ಮು ಅಷ್ಟೇ, ಮ್ಯಾನ್ಯುಲ್ಲೇ ಇಲ್ಲ, ಮ್ಯಾನ್ಯುಲ್ಲೇ ಇಲ್ಲ.
ಹ್ಞೂ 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 ಎಲ್ಲ ಸ್ಕ್ಯಾನ್ ಆಗುತ್ತೆ.
ಯಾವುದು ಯಾವ್ದಾದ್ರು ಒಂದು ಐಟಮ್ ಇದು ಬಿಲ್ಲಿಂಗು ಯಾರೇ ಬರಲಿ ಬಂದು ಅದೇನೋ ಮಾಡೋದೇನಿರಲ್ಲ, ಎಲ್ಲ ಎಂಪ್ಲಾಯೀಸ್ ಇರ್ತಾರೆ.
ಹ್ಞೂ ಹ್ಞೂ
ಬೆಳಗ್ಗೆ 6 ಗಂಟೆಗೆ ಓಪನ್ನು, ನೈಟ್ ಬಂದು 10 ಗಂಟೆವರೆಗೂ ಇರ್ತದೆ.
ಹ್ಞೂ ಹ್ಞೂ
ಹಾಂ, ಬಿಲ್ಲಿಂಗ್ ಎಲ್ಲ ಎಲ್ಲ ಕಂಪ್ಯೂಟ್ರ್ ಸಿಸ್ಟಮ್ಮು.
ಪ್ರತಿಯೊಂದಕ್ಕೆ ಕೋಡ್ ಕೊಟ್ಟಿರ್ತೀರಾ?
ಪ್ರತಿಯೊಂದಕ್ಕೆ ಬಾರ್ ಕೋಡ್ ಇರ್ತದೆ,
ಹಾಂ ಹಾಂ ಹಾಂ
ಪ್ರತಿಯೊಂದಕ್ಕೆ ಬಾರ್ ಕೋಡ್ ಇರ್ತದೆ. ಹಾಂ
ಹ್ಞೂ
ಹಾಂ ಹಾಂ ಇದಿರ್ತದೆ ಪ್ರತಿಯೊಂದು ಇದಾಗ್ತದೆ ಎಲ್ಲ. ಒಂದು 2 ಬಂದು ಬಟ್ಟೆ ಎಲ್ಲ ಬರ್ತಾ ಇದೆ, ಬಂದಿದೆ, ಸುಮ್ಮನೆ ಹಾಕಿದ್ದೀವಿ, ಇನ್ನು ಬಟ್ಟೆ ಫುಲ್ ಹಾಕಿಲ್ಲ. ಈ ವಾರದಲ್ಲೆಲ್ಲ ಬಟ್ಟೆ ಎಲ್ಲ ಬರ್ತದೆ.
ಹ್ಞೂ ಹ್ಞೂ
ಒಳ್ಳೆ ಡಿಸ್ಕೌಂಟ್ ಇದೆ, ಡಿಸ್ಕೌಂಟ್ ಇದೆ, 50%ವರೆಗೂ ಇದೆ ಡಿಸ್ಕೌಂಟು.
ಏನು ಸರ್ ಡಿಸ್ಕೌಂಟ್ ಇದೆ? ಹ್ಞೂ ಫಾರ್ ಎಕ್ಸಾಂಪಲ್ ಕೆಲವು ರೇಟ್ಸ್ ಹೇಳಬೇಕಂದ್ರೆ?
ಎಲ್ಲ ಸ್ಟಿಕ್ಕರ್ ಇದ್ರ ಮೇಲೆ ಇರ್ತದೆ. ಮತ್ತು ಇಲ್ಲಿ ಸ್ಟಿಕ್ಕರಲ್ಲಿ ಹಾಕ್ಬಿಡ್ತೀವಿ. ಇಲ್ಲಿ ಇದು ಅಲ್ಲಿ ಹಾಕಿದ್ದೀನಿ ನೋಡಿ,
ಹ್ಞೂ, ರೇಟ್ ಹಾಕಿ.
ಹಾಂ ರೇಟ್ ಹಾಕಿದ್ದೀನಿ ನೋಡಿ ಇಲ್ಲಿ.
ಇಲ್ಲಿ.
ಒಂದು ಹಾಂ, 249, 359, 249 ಅದು.
250ಗಿದೆ ಇದು. ಹ್ಞೂ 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 ಹ್ಞೂ
ಮತ್ತು ಗಿಫ್ಟ್ ಐಟಮ್ ಎಲ್ಲ ಇರ್ತದೆ.
ಹ್ಞೂ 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 ಇನ್ನೂ ಬರಬೇಕು.
ಹ್ಞೂ, ಗಿಫ್ಟ್ ಐಟಮ್ ಎಲ್ಲ.
ಹ್ಞೂ ಹ್ಞೂ
ಇನ್ನು ಫುಟ್ವೇರು ಎಲ್ಲ ಬರ್ತದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ಎಲ್ಲ, ಇದೆಲ್ಲ ಬಟ್ಟೆ ಒಳ್ಳೆ ಇದಿದೆ.
ಹ್ಞೂ. ಏನು ಸರ್ ಇದು ಬಟ್ಟೆ ಅಂಗಡಿನ ಚಿಲ್ಲರೆ ಅಂಗಡಿನ ಹೆಂಗೆ ಇದು ಅರ್ಥ ಆಗ್ತಾ ಇಲ್ವಲ್ಲ?
ಇದಾ
ಪ್ರತಿಯೊಂದು ಐಟಮ್ ಇದೆ ಅಲ್ವಾ ಸರ್?
ಅದಕ್ಕೆ ಮಾರ್ಟ್ ಅಂತ ಇಟ್ಟಿರೋದು, MG mart ಅಂತ, ಮಿನಿ ಮಾರ್ಟ್ ಥರ ಎಲ್ಲ ಇಲ್ಲಿ ಎಷ್ಟು ಏನು ಬೇಕೋ ಅವ್ರಿಗೆ ಸಿಕ್ಕೋ ಥರ.
ಹ್ಞೂ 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 ಹ್ಞೂ.
ಇದು ಫ್ಯಾನ್ಸಿ ಐಟಮ್ ಇವ್ರದ್ದು, ಅದು ಇರ್ತದೆ.
ಫ್ಯಾನ್ಸಿ ಐಟಮು ಇರುತ್ತೆ, ಕಾಸ್ಮೆಟಿಕ್ಸು, ಫ್ಯಾನ್ಸಿ ಬ್ಯಾಂಗಲ್ಸು ಎಲ್ಲ ಸಿಗುತ್ತೆ.
ಕಾಸ್ಮೆಟಿಕ್ಸು ಎಲ್ಲ ಇರ್ತದೆ, ಅಲ್ಲೆಲ್ಲ ಇದೆ,
ಬರ್ತಾ ಬರ್ತಾ ಎಲ್ಲ ಐಟಮ್ ಬಂದ್ಬಿಡುತ್ತೆ.
ಎಲ್ಲ ಬರ್ತದೆ. ಒಂದು ಜನ ಏನು ಕೇಳ್ತಾರೋ ಅದನ್ನು ಕೊಡೋ ಥರ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬಂದು ಜನ ಯಾರು ಕೇಳ್ತಾರೋ ಅದು ತಂದು ಅದನ್ನು ಇದು ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ
ಅವ್ರ ಹತ್ರ ಫೀಡ್ಬ್ಯಾಕ್ ತಗೊಂಡು ಅವ್ರಿಗೆ ಏನು ಬೇಕು ಅಂತ ಅಂತಂತ ತರಿಸೋಣ ಅಂತ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇನ್ನು TVಗಳು ಬರಬೇಕು.
ಹ್ಞೂ ಹ್ಞೂ
ಮತ್ತು ಬಜಾಜ್ ಫೈನಾನ್ಸ್ ಅವರು ಇದು ಇನ್ಸ್ಟಾಲ್ಮೆಂಟ್ ಇದಕ್ಕೆ ಇದು ಮಾಡಿದ್ದೀವಿ.
ಹ್ಞೂ
ನಾಳೆ ಬರ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳದ ಮೇಲೆ ಯಾವ ಥರ ಏನು ಅಂತ ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಹೇಳ್ತೀವಿ.
ಹ್ಞೂ
ಇವಾಗ ರೈಸು ಎಲ್ಲ ಗ್ಯಾರಂಟಿ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದೇನಾದರೂ ಆಗಿಲ್ಲ ಅಂದರೂ ಎತ್ಕೊಂಡು ಬಂದು ವಾಪಸ್ ಕೊಡ್ಬೋದು. ಏನಾದರೂ ಇದು ಟ್ರೈಲ್ ಹೋಗ್ತಾ ಇದೆ, ಬಂದವ್ರು ಏನು ಬೇಕಾದರೂ ಪಿಕ್ ಮಾಡ್ತಾ ಇದ್ದಾರೆ, ಏನು ಬೇಕು ಏನು ಅಂತ.
ಹ್ಞೂ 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 ಹ್ಞೂ
ಹಾಂ, ಎತ್ಕೊಂಡೋಗಿ ಅವರು ಇದು ಮಾಡಿಕೊಂಡು ಪಿಕ್ ಮಾಡ್ಕೊಳ್ತಾ ಇದ್ದಾರೆ. ವಾಟ್ರೆಲ್ಲ ಈ ಕಡೆ ಫುಲ್ಲು ವಾಟ್ರೆಲ್ಲ ಇದೆ ಫುಲ್ಲು.
ಹ್ಞೂ. ಇದೆಲ್ಲ ಹೋಲ್ಸೇಲ್ ಎಲ್ಲ?
ಎಲ್ಲ ಹೋಲ್ಸೇಲೆ ಇವಾಗ, ಇದೆಲ್ಲ ಹೋಲ್ಸೇಲಾಗೆ ಹೋಗ್ತಾ ಇರೋದು.
ಹ್ಞೂ. ಈಗಾಗಲೇ ಪ್ರಾರಂಭ ಆಗಿದೆಯಾ ಸರ್ ಇದು?
ಆಗಿದೆ, ಟ್ರೈಲ್ ಹೋಗ್ತಾ ಇದೆ.
ಹಾಂ ಹಾಂ.
ಬಂದವ್ರು ನಮ್ಮ ಎಂಪ್ಲಾಯೀಸ್ಗೂ ಟ್ರೈನ್ ಅಪ್ ಆಗ್ಬೇಕಲ್ವಾ, ಅದರಿಂದ ಹಂಗೆ ಇದು ಮಾಡಿಕೊಂಡು ಅಂತೆ.
ಹ್ಞೂ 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 ಹ್ಞೂ.
12ನೇ ತಾರೀಕು GRAND OPENING.
ಏನು ಹೇಳಕ್ಕೆ ಬಯಸ್ತೀರಾ ಸರ್ ನೀವು ಜನರಿಗೆ ಇಲ್ಲಿ ಓಪನಿಂಗ್ಗೆ?
ಜನರಿಗೇನು ಬರಲಿ, ಅವ್ರ ಫೀಡ್ಬ್ಯಾಕ್ ಕೊಡಲಿ.
ಹ್ಞೂ ಹ್ಞೂ
ಯಾವುದಾದ್ರೂ ಇದ್ದರೆ ರೇಟ್ಗಳು ಜಾಸ್ತಿ ಇನ್ನೊಂದು ಇಂದು ಅಂತಂದರೆ ನಾವು ಕಮ್ಮಿ ಇರೋ ಕಡೆ ತರಿಸ್ಕೊಂಡು ಕೊಡೋಣ, ಸರ್ವಿಸ್ ಮಾಡೋಣ.
ಹ್ಞೂ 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 ಹ್ಞೂ
ಅವರು ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಮಾಡ್ಬೇಕನ್ನೋದು ಆಗೋದಿಲ್ವಲ್ಲ,
ಹ್ಞೂ ಹ್ಞೂ
ಅದರಿಂದನೇ ಇದು ಫುಲ್ ಇದು ಮಾಡಿರೋದು. ಜನ ಒಂದ್ಸಲಿ ಬಂದು ನೋಡಿ ಅವರೇ ಫೀಡ್ಬ್ಯಾಕ್ ಕೊಡ್ಬೇಕು, ನಾವು ಹೇಳೋದಲ್ಲ.
ಹ್ಞೂ
ನಮ್ಮನ್ನು ಕಮ್ಮಿ ಅಂತ ನಾವು ಹೇಳೋಕ್ಕಾಗಲ್ಲ, ಅವರು ಎಲ್ಲೆಲ್ಲ ಸುತ್ತಿರ್ತಾರಲ್ವ.
ಹ್ಞೂ ಹ್ಞೂ ಹ್ಞೂ. ಅಡ್ರೆಸ್ ಸರ್ ಇದು ಜನರಿಗೆ ಗೊತ್ತಾಗಬೇಕಂದ್ರೆ?
ಈ ಜನರು MG Mart, N Vaddahalli,
ಹಾಂ ಹಾಂ.
ಮತ್ತು 10 kilometre surrounding home delivery ಇದೆ.
ಹಾಂ, ಅದು ಒಂದು ಸ್ಪೆಷಲ್ಲು.
ಹಾಂ, ಹೋಮ್ ಡೆಲಿವರಿ ಇದೆ.
ಹ್ಞೂ ಹ್ಞೂ
ಈ ಮದುವೆಗಳಿಗೆ ಇದಕ್ಕೆಲ್ಲ ಬಂದು ಒಂದು ಹೋಲ್ಸೇಲ್ ರೇಟ್ ಇರ್ತದೆ ಮತ್ತು ಫ್ರೀ ಡೆಲಿವರಿ. ಈ ಫಂಕ್ಷನ್ಗಳು ಏನೋ ತಗೊಂಡ್ರೆ ಫ್ರೀ ಡೆಲಿವರಿ ಕೊಡ್ತೀವಿ.
ಹ್ಞೂ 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 ಓಕೆ ಸರ್. ಮೇನ್ ರೋಡಲ್ಲೇ ಕಾಣಿಸುತ್ತೆ MG mart.
Main ರೋಡಲ್ಲೇ ಕಾಣಿಸ್ತದೆ ಇದು. APMCಗೆ ಆಪೋಸಿಟ್ ಅಲ್ವಾ?
ಹ್ಞೂ ಹ್ಞೂ
ವಡ್ಡಹಳ್ಳಿ APMCಗೆ ಆಪೋಸಿಟ್, ಮಾರ್ಕೆಟ್ಗೆ ಆಪೋಸಿಟ್.
ಹ್ಞೂ ಓಕೆ ಸರ್, ಒಳ್ಳೇದಾಗಲಿ.
ಹಾಂ.
ನಿಮ್ಮ ಬಿಸ್ನೆಸ್ಸು ಉನ್ನತ ಮಟ್ಟಕ್ಕೆ ಹೋಗಲಿ ಸರ್.